ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಉಪ್ಪಿಟ್ಟು ರವೆಯನ್ನು ಹಾಕೋತಿದ್ದೀನಿ ರೀ. ಉಪ್ಪಿಟ್ಟು ರವೆ ಇದ್ರೆ ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ತಗೋರಿ. ಇಲ್ಲ ನಿಮ್ಮ ಕಡೆ ಚಿರೋಟಿ ರವೆನೇ ಅದೇ ಅಂದ್ರೆ ನೀವು ಇದು ಅದನ್ನು ಡೈರೆಕ್ಟಾಗಿ ಹಾಗೇನೆ ತೊಗೋಬೋದು. ಹಂಗಿತ್ತಂದ್ರೆ ಈ ಚಿರೋಟಿ ರವೆ ಅಥವಾ ರವೆಯನ್ನು ಮಿಕ್ಸಿಗೆ ಹಾಕಿಬಿಟ್ಟು ಒಂದು ರೆಸಿಪಿಯನ್ನು ಮಾಡೋಣ್ರಿ. ಇದನ್ನು ನೀವು ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಪ್ಯಾನ್ಗೆ ನಾನಿಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ಮೇಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲ ಏನು ತೊಗೋತೀರಲ್ರಿ ಅದನ್ನು ತಗೋರಿ. ಈಗ ಈ ನೀರು ಕುದಿ ಬರಲಿ ರೀ. ನೋಡಿ, ನೀರು ಕುದಿ ಬಂದದ್ರಿ. ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಟೀನಿ. ನಾನಿಲ್ಲಿ ಯಾವ ಬಟ್ಲಿ ನೀರನ್ನು ತೊಗೊಂಡಿನಿ ಅದರಲ್ಲೇ ಒಂದು ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ತೊಗೊಂಡಿನಿ. ನನ್ನ ಕಡೆ ಚಿರೋಟಿ ರವೆ ಅದ ಹೇಳಿ ಚಿರೋಟಿ ರವೆ, ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಮಿಕ್ಸಿಗೆ ಹಾಕಿಬಿಟ್ಟು ಆ ಉಪ್ಪಿಟ್ಟು ರವೆಯನ್ನೇ ಗ್ರೈಂಡ್ ಮಾಡಿ ತಗೋರಿ. ಈಗ ಲೋ ಫ್ಲೇಮ್ದಲ್ಲಿಟ್ಟು ಇದನ್ನು ಮಿಕ್ಸ್ ಮಾಡಿರಿ. ಇಲ್ಲ ಗಂಟಾಗ್ತದಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಆಮೇಲೆ ಗ್ಯಾಸನ್ನು ಆನ್ ಮಾಡ್ಕೊರಿ. ನೋಡಿ, ಕಂಟಿನ್ಯೂ ಆಗಿ ತಿರುವ್ರಿ, ಇಲ್ಲಾಂದ್ರೆ ಚಿರೋಟಿ ರವೆ ಬೇಗನೆ ಗಂಟಾಗ್ಬಿಡ್ತದೆ ರೀ. ನೋಡಿ, ನೀವು ತಿರು ನೀರಲ್ಲಿ ಹಾಕ್ಬಿಟ್ಟು ತಿರುವುದಂಗೆ ತಿರುವುದಂಗೆ ಗಟ್ಟಿನೂ ಆಗ್ತದೆ ರೀ. ಇಲ್ಲಿ ನೋಡಿ, ಸ್ವಲ್ಪ ಗಟ್ಟಿ ಆದಮೇಲೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟೇ ತುಪ್ಪನ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಬೆಣ್ಣೆನಾದ್ರೂ ಹಾಕ್ಬೋದು ಅಥವಾ ಎಣ್ಣೆ ಕಾಯಿಸಿ ಹಾಕ್ಬೋದು. ಎಣ್ಣೆ ಕಾಯಿಸಿ ಹಾಕೋದಾದ್ರೆ ನಾನು ಯಾವಾಗ ಹಾಕ್ಬೇಕಂತ ಹೇಳಿ ಹೇಳ್ತೀನಿ ರೀ. ಇವತ್ತು ನಾನು ರವಾ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈ ತುಪ್ಪನ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿ, ನೀವು ತಿರುವುದಂಗೆ ತಿರುವುದಂಗೆ ಏನಾಗ್ತದ್ರಿ, ಗಟ್ಟಿ ಹಾಕೋತಾನೆ ಬರ್ತದ್ರಿ. ಪಾತ್ರೆ ತಳ ಬಿಡೋವರೆಗೂ ಇದನ್ನು ಬೇಯಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಒಳಗೆ ಗಟ್ಟಿ ಆಗಿಬಿಡ್ತದ್ರಿ. ನೋಡಿ, ಕರೆಂಟ್ ಹೋಯ್ತ್ರಿ ಇಲ್ಲಿ, ಹೀಗಾಗಿ ಬೆಳಕು ನಿಮಗೆ ಕಡಿಮೆ ಅನ್ಸಕತ್ತದ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡ್ಕೊರಿ, ನಡೀತದೆ. ಹಾಕೋ ಮುಂದಷ್ಟೇ ಲೋ ಫ್ಲೇಮ್ ಇಡ್ರಿ ಅಥವಾ ಗ್ಯಾಸನ್ನು ಆಫ್ ಮಾಡಿ ಹಾಕಿಬಿಟ್ಟು ಮತ್ತು ನೀವು ಮಿಕ್ಸ್ ಮಾಡ್ಕೊಂಡು ಮುಂದೆ ಗ್ಯಾಸನ್ನು ಆನ್ ಮಾಡ್ಕೋಬೋದು. ನೋಡಿ, ಇಷ್ಟು ಬೇಯ್ಬೇಕು ನೋಡ್ರಿ. ಈಗ ಪಾತ್ರೆ ತಳ ಬಿಡಾಕತ್ತದಲ್ಲ ನೋಡಿ, ಈ ರೀತಿ ಆಗ್ಬೇಕ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದು ಅನ್ಕತಕ ಇರಲಿ ರೀ, ಸೈಡಿಗೆ ಇರಲಿ. ನಾನು ಈಗ ಉಳ್ದಿದ್ದನ್ನು ರೆಡಿ ಮಾಡ್ಕೋತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನು ಇಲ್ಲಿ ಏನು ಮಾಡ್ತೀನಿ, ಯಾವ ಬಟ್ಲೆ ರವೆ ತೊಗೊಂಡಿನಲ್ಲ ಅದರಲ್ಲೇ ಎರಡು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಅದಕ್ಕೆ ಹೇಳಿದ್ದೀನಿ ಮೇಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲನೇ ತೊಗೋರಿ. ಇದೇ ಮೆಜರ್ಮೆಂಟ್ ಮಾಡಿ ಹಾಕ್ರಿ, ಪರ್ಫೆಕ್ಟಾಗಿಯೇ ಚಕ್ಲಿಯನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ, ನೀವು ಬಿಳಿ ಎಳ್ಳನ್ನಾದ್ರೂ ಹಾಕೋಬೋದು. ಒಂದು ಸ್ಪೂನ್ ಆಗಷ್ಟೇ ಕಪ್ಪು ಎಳ್ಳನ್ನು ಹಾಕಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಜ್ವಾನ್ ಅಥವಾ ಉಮ್ಕಾಳನ್ನು ಹಾಕ್ತಾಯಿಲ್ಲ, ನೀವು ಅದನ್ನು ಹಾಕೋಬೋದು. ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನಾನಿವತ್ತಿಲ್ಲಿ ಬಿಳಿ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲಿ ನೀವು ಖಾರದ ಪುಡಿ ಅಥವಾ ರೆಡ್ ಚಿಲ್ಲಿ ಪೌಡ್ರನ್ನಾದರೂ ಒಂದು ಸ್ಪೂನ್ ಹಾಕೋಬೋದು ನೋಡಿರಿ, ಖಾರ ಬೇಕಂದ್ರೆ. ನಾನಿಲ್ಲಿ ಖಾರ ಏನು ಹಾಕ್ತಾಯಿಲ್ಲ. ಈಗ ಅದು ರವೆ ಬಿಸಿ ಇರ್ತದೆ ರೀ, ಆ ಬಿಸಿ ಇರುವಾಗಲೇ ಹಾಕೋಬೇಕ್ರಿ ಇದನ್ನು. ರವೆಯನ್ನು ಆರ್ಲಿಕ್ಕೆ ಬಿಡಬಾರ್ದು ರೀ. ಸ್ವಲ್ಪ ಕೈ ಮುಟ್ಟೋಷ್ಟಾದ್ರೂ ಅಷ್ಟು ಬಿಸಿ ಇರ್ಬೇಕು ನೋಡ್ರಿ ಈಗ ಇದನ್ನು. ಈಗ ನೋಡ್ರಿ, ಇದು ಬಿಸಿ ಅದ. ಈಗ ಇದನ್ನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ.
ನೋಡಿ, ಇದಕ್ಕೆ ನೀರೇನು ಹತ್ತಲ್ಲ, ಒಂದು ಸ್ಪೂನು ಎರಡು ಸ್ಪೂನು ಇಷ್ಟೇ ನೀರು ಹತ್ತದ್ರಿ. ಈ ಆ ಹಿಟ್ಟಿನಲ್ಲಿನೇ ಈ ರವೆಯನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡಿ, ಚೆಂದಂಗಿ ಭಾರ ಹಾಕಿ ನಾದ್ರಿ ಹಿಟ್ಟು ಅವಾಗ ಚೆನ್ನಾಗಿ ಹದ ಬರ್ತದೆ. ಚಕ್ಲಿನೂ ತುಂಬಾ ಪರ್ಫೆಕ್ಟಾಗಿ ಯಾವುದೇ ರೀತಿ Chakli ಕಟ್ಟಾಗೋದು ಏನೂ ಆಗಲ್ರಿ. ಇದ್ವ ಇದೇ ಸಲ ನೀವು ಫಸ್ಟ್ ಟೈಮೇ Chakli ಮಾಡತ್ತೀರಂದ್ರೂ ಪರ್ಫೆಕ್ಟಾಗಿಯೇ ಮಾಡ್ಕೊಬೋದು ನೋಡ್ರಿ. ಮೆಜರ್ಮೆಂಟಿಗೆ ನೀವು ಏನು ಮಾಡಿರಿ, ಇದೇ ರೀತಿಯೇ ಮಾಡ್ಕೊರಿ. ಇಲ್ಲ ನೀವು ಹಾಂ ನಾನು ಎಣ್ಣೆ ಕಾಯಿಸಿ ಹಾಕೋದು ಅಂತ ಹೇಳಿನಲ್ಲ, ಆ ಎಣ್ಣೆ ಕಾಯಿಸಿ ಹಾಕೋದಾದ್ರೆ ನೀವು ಆ ಅಕ್ಕಿ ಹಿಟ್ಟಿನಲ್ಲಿನೇ ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಕಾಯಿಸಿ ಹಾಕ್ಬೇಕು ರೀ. ಎಷ್ಟು ಖಡಕ್ಕಾಗಿ ಎಣ್ಣೆ ಕಾಯ್ದಿರ್ಬೇಕಂದ್ರೆ ಆ ಹಿಟ್ಟಿನಲ್ಲಿ ಹಾಕಿದ್ಮೇಲೆ ನೋಡಿ ಬಬಲ್ಸ್ ಬರಬೇಕು ಅಷ್ಟುವರೆಗೂ ನೋಡಿ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಹಾಕಬೇಕು. ನೋಡಿ, ಒಂದು ಎರಡೇ ಎರಡು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ನೋಡಿ ಈ ರೀತಿ ನೀವು ಕಲಸ್ಬಿಟ್ಟು ಹಿಟ್ಟನ್ನು ತೊಗೋಬೇಕ್ರಿ. ಈಗ ನೋಡಿ ಹಿಟ್ಟು ರೆಡಿ ಆಗಿದ್ರೆ ನಾನು Chakli ಮಣಿಯನ್ನು ರೆಡಿ ಮಾಡ್ಕೋತೀನಿ ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಮತ್ತು Chakli ಮಣಿ ಹಾಕೊಳ್ಳೋ ಮುಂದೂ ಸ್ವಲ್ಪ ಚೆನ್ನಾಗಿ ಭಾರ ಹಾಕಿ ಹಿಟ್ಟನ್ನು ಈ ರೀತಿ ಹದ ಬರುವವರೆಗೂ ನಾದ್ಬಿಟ್ಟು ತೊಗೋಬೇಕು ನೋಡ್ರಿ. ಈಗ ನೋಡ್ರಿ ಹಿಟ್ಟು ರೆಡಿ ಆಗ್ಯದ. ಈಗ Chakli ಮಣಿಗೂ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಈಗ ನೋಡ್ರಿ, ಈಗ Chakli ಮಣಿಗೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ನೀವು ಬಟರ್ ಪೇಪರ್ ಮೇಲೆ ಹಾಕೋಬೋದು, ಸಣ್ಣ ಸಣ್ಣ ಪ್ಲೇಟ್ ಮೇಲೆ ಅಥವಾ ದೊಡ್ಡದಾಗಿ ಒಂದೇ ತಾಟ್ ಮೇಲೆ ಚಕ್ಲಿಯನ್ನು ಹಾಕೋಬೇಕು ನೋಡ್ರಿ. ನೋಡ್ರಿ ಈಗ ಚಕ್ಲಿಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಆ ಉಳಿದಿರುವ ಹಿಟ್ಟನ್ನು ಒಣಗ್ಲಿಕ್ಕೆ ಬಿಡಬಾರ್ದು ರೀ. ಒಂದು ಬಟ್ಟೆಯಿಂದಾಗ ಈ ರೀತಿ ಮುಚ್ಚಿಬಿಟ್ಟಿಡ್ರಿ. ನೋಡಿ ಈಗ ಚಕ್ಲಿಯನ್ನು ಹಾಕಿ ತೋರಿಸ್ತೀನಿ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ Chakli ನೋಡ್ರಿ, ಎಲ್ಲಿನೂ Chakli ಕಟ್ ಆಗತ್ತಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಅಥವಾ ನೀವು ಯಾವ್ಯಾವ ರೀತಿ ಚಕ್ಲಿಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗಂತೂ ಹಬ್ಬಗಳ ಸೀಸನ್ ಸ್ಟಾರ್ಟ್ ಆಗ್ಯದ್ರಿ. ಇನ್ನು ಶ್ರಾವಣ, ಆಷಾಢ ಹಾಗೆ ಹಬ್ಬಗಳು, ವರಮಹಾಲಕ್ಷ್ಮಿ ಎಲ್ಲ ಸ್ಟಾರ್ಟ್ ಆಗ್ತದೆ. ನೀವು ಹಬ್ಬಕ್ಕೂ ಮಾಡ್ಕೋಬೋದು ಅಥವಾ ಮಕ್ಕಳಿಗೆ ಈ ರೀತಿ ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ರವೆ ಚಕ್ಲಿಯನ್ನು ಮಾಡಿಡ್ಬೋದು ನೋಡ್ರಿ. ಎರಡು ಚಕ್ಲಿಯನ್ನು ಹಾಕ್ಬಿಟ್ಟು ತೋರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಚಕ್ಲಿಗಳನ್ನ ನಾನು ಹಾಕೋತೀನಿ ನೋಡ್ರಿ, ಬೇರೆ ಪ್ಲೇಟಿಗೆ ಹಾಕೋತೀನಿ ನೋಡಿರಿ. ಆಲ್ರೆಡಿ ಎಣ್ಣೆಯನ್ನು ಕೈಲಿಕ್ಕೆ ಇಟ್ಟೀನಿ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಕರೆದು ಬಿಟ್ಟು ತಗೋತೀನಿ ನೋಡ್ರಿ ನಾನು. ನೋಡ್ರಿ, ಯಾವಾಗಲೂ Chakli ಕರಿ ಮುಂದೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ಬಬಲ್ಸ್ ಬರೋದು ಕಡಿಮೆ ಆಗೋವರೆಗೂ. ನೀವು ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರಿಂದ ಹೊರಗಡೆಯಿಂದ ಅಷ್ಟೇ Chakli ಕರೆದಿರ್ತಾವೆ ರೀ, ಒಳಗಡೆಯಿಂದ ಹಸಿ ಉಳಿದಿರ್ತಾವೆ. ಆಮೇಲೆ Chakli ಏನಾಗ್ತದೆ ರೀ, ಬೇಗನೆ ಮೆತ್ತಗಾಗ್ಬಿಡ್ತಾವೆ ನೋಡ್ರಿ. ನೋಡಿ ಇಷ್ಟು ಲೈಟ್, ಇಷ್ಟನೇ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೋತೀನಿ ನೋಡ್ರಿ. ಒಂಚೂರೂ ಎಣ್ಣೆ ಹಿಡಿದಿಲ್ಲ, ತುಂಬಾ ಪರ್ಫೆಕ್ಟಾಗಿ Chakli ಬಂದಾವ ನೋಡ್ರಿ. ಇಲ್ಲ ನಿಮ್ಮ ಕಡೆ ಕಪ್ಪು ಎಳ್ಳಿಲ್ಲ ಅಂದ್ರೆ ನೀವು ಬಿಳಿ ಎಳ್ಳನ್ನಾದ್ರೂ ಏನು ಮಾಡ್ಬೋದು, ಹಾಕ್ಬೋದು. ಇನ್ನೊಂದು ಸೆಟ್ಟಾಗಷ್ಟು ಚಕ್ಲಿಯನ್ನು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೂ ಕರೆದ್ಬಿಟ್ಟು ತಗೋತೀನಿ ನೋಡ್ರಿ. ನೋಡಿ ಯಾವುದೇ ರೀತಿ Chakli ಎಲ್ಲೂ ಕಟ್ಟಾಗತ್ತಿಲ್ಲ, ತುಂಬಾ ಪರ್ಫೆಕ್ಟಾಗಿ ಬಂದವು. ನೀವು ಬೆಣ್ಣೆನೂ ಹಾಕೋಬೋದು, ಎಣ್ಣೆ ಕಾಯಿಸ್ಬಿಟ್ಟು ಹಾಕೋಬೋದು, ಅಥವಾ ಎರಡು ಸ್ಪೂನ್ ಆಗಷ್ಟು ತುಪ್ಪನೂ ಹಾಕೋಬೋದು, ನಡೀತದೆ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ Chakli.
ಎಲ್ಲಿ ಯಾವುದೇ ರೀತಿ Chakli ಕಟ್ಟಾಗಿಲ್ಲ, ಎಣ್ಣೆನೂ ಹಿಡಿದಿಲ್ಲ. ನೋಡಿ, ಎರಡೇ ಸಟ್ಟ Chakli ಆಗ್ಯಾವ್ರಿ ಇದು. ಎರಡು ಸಟ್ Chakli ಮಣಿಗೆ ಆಗಷ್ಟು ಎರಡನೇ ಉಳ್ಳಿ ಆಗ್ಯಾವ್ರಿ ಇವು. ನೋಡಿ, ಚಕ್ಲಿನ ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡ್ರಿ Chakli. ನೋಡಿ, ಹಬ್ಬಕ್ಕಂತೇನಿಲ್ಲ, ಮಕ್ಕಳಿಗೆ ಈ ರೀತಿ ಸ್ನ್ಯಾಕ್ಸಿಗಾದ್ರೂ ನೀವು ಸಾಯಂಕಾಲ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗ್ತಾವಲ್ಲ, ಅಥವಾ ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಸ್ಕೂಲಿಗೆ ಈ ರೀತಿ ಮಾಡಿ ಹಾಕ್ಕೊಡ್ಬೋದು. ನೋಡಿರಿ, ಒಂಚೂರು ಎಣ್ಣೆ ಹಿಡ್ದಿಲ್ಲ, ಎಲ್ಲ ಯಾವುದೇ ರೀತಿ ಒಂದು ಚಕ್ಲಿನೂ ತುರುಕುಡಿ ಆಗಿಲ್ಲ. ನೋಡಿ, ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ನಿಮ್ಗೆ ಇದರ ಕ್ರಿಸ್ಪಿನೆಸ್. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದವಲ್ಲ. ಈಗ ನೋಡ್ರಿ, ನಾನು ನಿಮ್ಮ ಕೈಗೆ ಎಣ್ಣೆನೂ ನೋಡಿರಿ, ಒಂಚೂರೂ ಎಣ್ಣೆ ಹತ್ತಿಲ್ಲ ನೋಡಿರಿ, ಯಾವುದೇ ರೀತಿ Chakli ಎಣ್ಣೆ ಹಿಡ್ಕೊಂಡಿಲ್ಲ. ನೋಡಿ, ಮುರಿದು ಬಿಟ್ಟು ತೋರಿಸ್ತೀನಿ. ಮತ್ತು ಒಳಗಡೆಯಿಂದ ಚಕ್ಲಿನೂ ಎಷ್ಟು ಫಳ್ಳಾಗ್ಯದ ನೋಡಿರಿ. ನೋಡಿರಿ, ತುಂಬಾ ಚೆನ್ನಾಗಿ ಬಂದವ್ರಿ Rava chakli. ಪರ್ಫೆಕ್ಟಾಗಿ ಮೆಜರ್ಮೆಂಟ್ ನೀವು ಕರೆಕ್ಟಾಗಿ ಹಾಕಿರಿ, ಪರ್ಫೆಕ್ಟಾಗಿಯೇ ಮಾಡ್ಕೋಬೋದು. ನೋಡಿ, ಈ ರವೆ ಚ ರವೆ Chakli recipe ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.